ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಜರ್ನಿಯಲ್ಲಿ ಹಾಗೂ ನಮ್ಮ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಕೆಲವು ಸಾಮ್ಯತೆಗಳಿದ್ದಾವೆ. ಆ ಸಾಮ್ಯತೆಗಳು ನಮಗೆ ಜೀವನದ ಪಾಠವನ್ನ ಕಲಿಸ್ಕೊಡ್ತವೆ. ಈ ವಿಷಯದ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ನೋಡ್ಬೋದು, Life lessons from the stock market ಅಥವಾ ಶೇರ್ ಮಾರ್ಕೆಟ್ ಇಂದ ಜೀವನದ ಪಾಠಗಳು. ಮಾರ್ಕೆಟ್ ಹಾಗೂ ನಮ್ಮ ಲೈಫ್ ಎರಡು ಕೂಡ ಆಲ್ಮೋಸ್ಟ್ ಸೇಮ್. ಹೇಗೆ ಅನ್ನೋದು ನಿಮ್ಗೆ ಇಲ್ಲಿ ಬರುವಂತ ವಿಷಯಗಳನ್ನ ನೋಡಿದಾಗ ಗೊತ್ತಾಗುತ್ತೆ. ಬನ್ನಿ ನೋಡ್ತಾ ಹೋಗೋಣ. ಗೆಳೆಯರಿ, ನೋಡ್ಬೋದು, ಮೊದಲನೇದು tomorrow is unpredictable, it is a fresh day. Market ಅನ್ನು ಕೂಡ ನಾವು ಹೀಗೆ ಆಗುತ್ತೆ ಅಂತ ಅಂದ್ಕೊಳಕ್ಕಾಗೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ನಾಳೆ ಹೇಗಿರುತ್ತೆ ಅನ್ನೋದನ್ನ ನಾವು ಇವತ್ತು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ನಾಳೆ ಒಂದು ಫ್ರೆಶ್ ಡೇ ಆಗಿರುತ್ತೆ, ಅದು ನಮ್ಗೆ ಒಳ್ಳೆ ದಿನನ ಕೆಟ್ಟ ದಿನನ ಗೊತ್ತಿಲ್ಲ. ಮಾರ್ಕೆಟ್ ಅಲ್ಲೂ ಕೂಡ ಅಷ್ಟೇ, ಅದು ಫ್ರೆಶ್ ಡೇ. ಮಾರ್ಕೆಟ್ ಅಪ್ ಆಗುತ್ತಾ ಡೌನ್ ಆಗುತ್ತಾ ಅಥವಾ ಫ್ಲಾಟ್ ಇರುತ್ತಾ ಗೊತ್ತಿಲ್ಲ. ಸೊ ಜೀವನ ಆಗ್ಬೋದು ಅಥವಾ ಮಾರ್ಕೆಟ್ ಆಗ್ಬೋದು, ಇದು ಅನ್ಪ್ರಿಡಿಕ್ಟಬಲ್, ಒಂದು ಹೊಸ ದಿನ ಆಗಿರುತ್ತೆ ಅಷ್ಟೇ. ಹಾಗೆ ಎರಡನೇ point, we can guess but we can not predict the course. Market ನಾಳೆ ಹೇಗಿರ್ಬೋದು ಅನ್ನೋದನ್ನ ನಾವು ಗೆಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾವು ಗ್ಲೋಬಲ್ ಕ್ಯೂಸ್ ಅನ್ನ ನೋಡಿ ಮಾರ್ಕೆಟ್ ನಾಳೆ ಈ ರೀತಿ ಇರ್ಬೋದು ಅನ್ನೋದನ್ನ ಗೆಸ್ ಮಾಡ್ತೀವಿ. ಗ್ಲೋಬಲ್ ಕ್ಯೂಸ್ ಚೆನ್ನಾಗಿದ್ರೆ ಪಾಸಿಟಿವ್ ಇರ್ಬೋದು, ಚೆನ್ನಾಗಿಲ್ಲ ಅಂದ್ರೆ ನೆಗೆಟಿವ್ ಇರ್ಬೋದು ಅನ್ನೋದನ್ನ ಗೆಸ್ ಮಾಡ್ಬೋದು. ಬಟ್ ಎಕ್ಸಾಕ್ಟ್ಲಿ ಹೀಗೆ ಇರುತ್ತೆ ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಜೀವನವನ್ನು ಅಷ್ಟೇ, ನಾಳೆ ಒಳ್ಳೆ ದಿನ ಆಗಿರ್ಲಿ ಅಥವಾ ಆಗಿರ್ಬೋದು ಅಂತ ನಾವು ಗೆಸ್ ಮಾಡ್ಬೋದು, ಬಿಟ್ರೆ ಪ್ರಿಡಿಕ್ಷನ್ ಅಂತೂ ಮಾಡೋಕ್ಕಾಗೋದಿಲ್ಲ, ಹೀಗೆ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಏನೋ ಮೂರನೇ ಪಾಯಿಂಟ್ಗೆ ಬಂದರೆ, be prepared to face the worst. ತುಂಬಾನೇ ಇಂಪಾರ್ಟೆಂಟ್. ಜೀವನ ಹಾಗೂ ಸ್ಟಾಕ್ ಮಾರ್ಕೆಟ್ ಎರಡು ಕಡೆ ವರ್ಸ್ಟ್ ಸನ್ನಿವೇಶಗಳು ಬಂದೇ ಬರುತ್ತೆ. ಮಾರ್ಕೆಟ್ ಕ್ರಾಶ್ ಆದ್ರೆ ಅದೇ ನಮ್ಗೆ ವರ್ಸ್ಟ್ ಸನ್ನಿವೇಶ. ಹಾಗೆ ಜೀವನದಲ್ಲಿ ಅತಿ ಹೆಚ್ಚು ಕಷ್ಟಗಳು ಬಂದ್ರೆ ಅದು ನಮ್ಗೆ ವರ್ಸ್ಟ್ ಸನ್ನಿವೇಶ. ಎರಡನ್ನು ಫೇಸ್ ಮಾಡ್ಲಿಕ್ಕೆ ಪ್ರಿಪೇರ್ ಆಗಿರ್ಬೇಕು ನಾವು ಯಾವಾಗ್ಲೂ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬಂದ್ರೆ, see opportunities when things are down. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ ಅಂತ ಹೇಳ್ಬೋದು. ಮಾರ್ಕೆಟ್ ಯಾವಾಗ ಬೀಳುತ್ತೋ ಆಗ್ಲೇ ನಮ್ಗೆ ಅಪಾರ್ಚುನಿಟೀಸ್ ಸಿಗೋದು. ಅಂತಹ ಅಪಾರ್ಚುನಿಟೀಸ್ ಅನ್ನ ಹುಡುಕ್ಬೇಕು. ಜೀವನ ಕೂಡ ಅಷ್ಟೇ, ತುಂಬಾ ಕಷ್ಟದಲ್ಲಿದ್ದಾಗ್ಲೇ ಸಾಕಷ್ಟು ಅವಕಾಶಗಳು ನಮ್ಗೆ ಇರುತ್ತವೆ. ಅದನ್ನ ಹುಡುಕಿ ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ರೆ ಖಂಡಿತ ಎಲ್ಲವೂ ಕೂಡ ಇಂಪ್ರೂವ್ ಆಗುತ್ತೆ. ನಂತರ be humble while on top. ಇದು ಕೂಡ ಅಷ್ಟೇ, ನಾವು ಜೀವನದಲ್ಲಿ ತುಂಬಾ ಚೆನ್ನಾಗಿದ್ದಾಗ ಅಹಂ ಇಲ್ಲದೆ ಹಂಬಲ್ ಇರಬೇಕು, ಹಂಬಲ್ನೆಸ್ ಇರಬೇಕು. ವಿನಮ್ರತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. At the same time market ಅಲ್ಲೂ ಅಷ್ಟೇ, ಇವತ್ತು ಟಾಪ್ ಅಚೀವ್ ಆಗಿದೆ ಅಂದ್ರೆ ಇನ್ನೊಂದಿನ ಯಾವತ್ತೋ ಬಿದ್ದೇ ಬೀಳುತ್ತೆ ಮಾರ್ಕೆಟ್. ಟಾಪ್ ಅಲ್ಲಿ ಇದ್ದಾಗ ನಾವು ಹಂಬಲ್ ಇರಬೇಕು. ಏನೋ ನೆಕ್ಸ್ಟ್ ಪಾಯಿಂಟ್ಗೆ ಬಂದ್ರೆ, fundamentals are important. Yes, stock market ಅಲ್ಲಿ ಇನ್ವೆಸ್ಟ್ ಮಾಡುವಾಗಲೂ ಅಷ್ಟೇ, ಜೀವನದಲ್ಲೂ ಅಷ್ಟೇ. ಜೀವನದಲ್ಲೂ ಕೂಡ ನಮಗೆ ಕೆಲವೊಂದು ಫಂಡಮೆಂಟಲ್ಸ್ ಇರುತ್ತೆ.
ಕೆಲವು ಲೈನ್ಸ್ ಅನ್ನ ನಾವು ಕ್ರಾಸ್ ಮಾಡಕ್ ಆಗೋದಿಲ್ಲ. ಅದು ನಮ್ಗೆ ನಾವೇ ಹಾಕೊಳ್ಳುವಂತ ರೆಸ್ಟ್ರಿಕ್ಷನ್ ಇರ್ಬೋದು ಅಥವಾ ಸಮಾಜ ಹಾಕುವಂತ ರೆಸ್ಟ್ರಿಕ್ಷನ್ ಇರ್ಬೋದು. ಹಾಗೆ stock market ಅಲ್ಲೂ ಕೂಡ ಕಂಪನಿಗಳ ಪರ್ಫಾರ್ಮೆನ್ಸ್, ಆ ಕಂಪನಿಗಳ ಹಿನ್ನೆಲೆ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Next, need to take the right decision at the right time, the opportunity may not return. ಇದನ್ನ ನಾವು ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ತಾ ಇರ್ತೀವಿ. ಆಗಾಗ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನ ತಗೊಳ್ಬೇಕು. ಯಾಕಂದ್ರೆ ಆ ಅವಕಾಶ ಮತ್ತೆ ನಮ್ಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನಿರ್ಧಾರ ಮಾಡುವಾಗ ಕಾನ್ಫಿಡೆಂಟ್ ಆಗಿ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನ ತಗೊಳ್ಬೇಕು. ನಂತರ eighth point, do not take emotional decision, be practical. ಮಾರ್ಕೆಟ್ಗೂ ಅಷ್ಟೇ, ಜೀವನಕ್ಕೂ ಅಷ್ಟೇ ಇದು ತುಂಬಾ ಸೂಕ್ತವಾಗಿ ಅಥವಾ ಸೂಕ್ಷ್ಮವಾಗಿ ಅನ್ವಯ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ನಾವು ಎಮೋಷನಲಿ ಡಿಸಿಷನ್ಸ್ ತಗೊಳ್ಳೋ ಹಾಗಿಲ್ಲ. ಎಮೋಷನಲಿ ಅಂದ್ರೆ ಯಾವುದೋ ಒಂದು ಕಂಪನಿಯ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ ಅಂತ ಇಟ್ಕೊಳ್ಳಿ, ನಿಮ್ಗೆ ಟೇಸ್ಟ್ ಚೆನ್ನಾಗಿದೆ ಅನ್ಸುತ್ತೆ, ಆ ಟೇಸ್ಟ್ ಅನ್ನ ನೋಡಿ ನಾವು ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಅಥವಾ ಯಾವುದೋ ಒಂದು ಬ್ರಾಂಡ್, ನಿಮಗೆ ಆ ಬ್ರಾಂಡ್ ಇಷ್ಟ, ಫೇವರೇಟ್ ಬ್ರಾಂಡ್, ಹಾಗಂತ ಆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗೋದಿಲ್ಲ. ಬೇರೆಯವ್ರಿಗೂ ಕೂಡ ಇಷ್ಟ ಆಗ್ಬೇಕು, ಆ ಕಂಪನಿ ತುಂಬಾ ಚೆನ್ನಾಗಿ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ತಾ ಇರಬೇಕು. ಆಗ ನಾವು ಅಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, ಎಮೋಷನಲಿ ಅಲ್ಲ. ಹಾಗೆ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದೆ ಅಂದ ತಕ್ಷಣ ಆ ಸ್ಟಾಕ್ ಅನ್ನ ಬೈ ಮಾಡೋದು, ಇದು ಕೂಡ ಎಮೋಷನಲ್ ಡಿಸಿಷನ್. ಸ್ವಲ್ಪ ದಿನ ಆದ್ಮೇಲೆ ಆ ಸ್ಟಾಕ್ ಅಲ್ಲಿ ರ್ಯಾಲಿ ಸ್ಟಾಪ್ ಆಗುತ್ತೆ ಅಥವಾ ಸ್ಟಾಕ್ ಕೆಳಗಡೆ ಹೋಗುತ್ತೆ, ಆಗ ನಮ್ಗೆ ಏನಾಗುತ್ತೆ, ಲಾಸ್ ಆಗುತ್ತೆ. ಹಾಗಾಗಿ ಎಮೋಷನಲಿ ಡಿಸಿಷನ್ ತಗೊಳ್ಳೋದನ್ನ ಬಿಟ್ಟು ಆ ಕಂಪನಿಗಳ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡು ಅಲ್ಲಿ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ಜೊತೆಗೆ ಆ ಸೆಕ್ಟರ್ ಅಲ್ಲಿ ಗ್ರೋತ್ಗೆ ಅವಕಾಶ ಇದೆಯಾ, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಆಗ ನಮ್ಗೆ ಲಾಭ ಗಳಿಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ರೀತಿಯಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, ಎಮೋಷನಲಿ ಅಲ್ಲ. ಲೈಫಲ್ಲೂ ಅಷ್ಟೇ, ಎಮೋಷನಲಿ ಯಾವುದೇ ಡಿಸಿಷನ್ ಅನ್ನ ತಗೊಳಕ್ ಹೋಗ್ಬಾರ್ದು. ಅದು ನಮ್ಮನ್ನ ಇನ್ನೂ ಕಷ್ಟಕ್ಕೆ ದೂಡುವಂತ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಪ್ರಾಕ್ಟಿಕಲಿ ಯೋಚನೆ ಮಾಡಿನೇ ಡಿಸಿಷನ್ ಅನ್ನ ತಗೊಳ್ಬೇಕಾಗುತ್ತೆ ನಾವೆಲ್ಲರೂ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬಂದ್ರೆ, mistakes are inevitable, learn from mistakes. Market ಅಲ್ಲಿ ಆಗ್ಬೋದು ಅಥವಾ ಲೈಫ್ ಅಲ್ಲಿ ಆಗ್ಬೋದು, ಮಿಸ್ಟೇಕ್ಸ್ ಇಂದ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ. ಒಂದಲ್ಲ ಒಂದು ಮಿಸ್ಟೇಕ್ ಅನ್ನ ನಾವು ಮಾಡ್ತಾನೆ ಇರ್ತೀವಿ, ಅದ್ರಲ್ಲಿ ಡೌಟೇ ಇಲ್ಲ. ಬಟ್ ಆ ಮಿಸ್ಟೇಕ್ಸ್ ಇಂದ ಪಾಠವನ್ನ ಕಲಿಬೇಕು, ಮತ್ತೆ ಆ ಸೇಮ್ ತಪ್ಪು ಆಗೋಕೆ ಬಿಡಬಾರ್ದು. ಒಂದ್ಸಲ ಮಾಡಿದ ತಪ್ಪಿನಿಂದ ನಾವು ಪಾಠವನ್ನ ಕಲಿತು ಮುಂದುವರೆದ್ರೆ ಖಂಡಿತ ಮತ್ತೆ ತಪ್ಪುಗಳಾಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಮಾಡಿರೋ ತಪ್ಪನ್ನೇ ಪದೇ ಪದೇ ಮಾಡ್ತಾ ಇದ್ರೆ ಖಂಡಿತ ಅದು ಬ್ಲಂಡರ್ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಮಿಸ್ಟೇಕ್ಸ್ ಎಲ್ಲರೂ ಮಾಡ್ತಾರೆ. ನಾನು ಕೂಡ ಮಾರ್ಕೆಟ್ಗೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಮಿಸ್ಟೇಕ್ಸ್ ಅನ್ನ ಮಾಡಿದೀನಿ. ಅದರಿಂದ ಪಾಠ ಕಲಿಬೇಕು. ಹಾಗೆ ಜೀವನದಲ್ಲೂ ಕೂಡ ಅಷ್ಟೇ, ತಪ್ಪುಗಳನ್ನ ಮಾಡ್ತಾ ಇರ್ತೀವಿ, ಅದರಿಂದ ಪಾಠ ಕಲಿಬೇಕೇ ಹೊರತು ಪದೇ ಪದೇ ಅದೇ ತಪ್ಪುಗಳನ್ನ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಹಾಗಾಗಿ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಹೋಗೋ ಕಡೆ ಹೆಚ್ಚು ಗಮನವನ್ನ ಕೊಡಬೇಕು. ಆಗ್ಲೇ ಎರಡೂ ಕಡೆ ನಮ್ಗೆ ಒಳ್ಳೇದಾಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಅದು ಲೈಫಲ್ಲಿ ಆಗ್ಬೋದು ಅಥವಾ ಮಾರ್ಕೆಟ್ ಅಲ್ಲಿ ಆಗ್ಬೋದು. ಇನ್ನು learning is a life long process. ಇದು ಅಷ್ಟೇ, ಜೀವನ ಪೂರ್ತಿ ನಾವು ಹೊಸ ಹೊಸ ವಿಚಾರಗಳನ್ನ ಕಲಿತಾನೆ ಇರ್ತೀವಿ. ಜೀವನಕ್ಕೆ ಸಂಬಂಧಪಟ್ಟಂತೆ ಆದ್ರೂ ಸರಿ ಅಥವಾ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಆದ್ರೂ ಸರಿ, ಮಾರ್ಕೆಟ್ನ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೊಂಡಿದೀನಿ ಅನ್ನೋ ಯಾವುದೇ ವ್ಯಕ್ತಿ ಇಲ್ಲ ಪ್ರಪಂಚದಲ್ಲಿ. ಇವನ್ ವಾರೆನ್ ಬಫೆಟ್ ಅವರಾಗ್ಲಿ ಅಥವಾ ನಮ್ಮ ದೇಶಕ್ಕೆ ಬಂದ್ರೆ ರಾಕೇಶ್ ಜುಂಜುನ್ವಾಲಾ ಆಗ್ಲಿ, ವಿಜಯ್ ಕೇಡಿ ಅವರಾಗ್ಲಿ, ಯಾರು ಕೂಡ ಎಲ್ಲವನ್ನು ತಿಳ್ಕೊಂಡಿರೋಕ್ ಸಾಧ್ಯ ಇಲ್ಲ. ಮಾರ್ಕೆಟ್ ನಮ್ಗೆ ಪ್ರತಿದಿನ ಕೂಡ ಒಂದೊಂದು ಪಾಠವನ್ನ ಕಲಿಸುತ್ತೆ. ಅದನ್ನ ಕಲಿತಾ ಮುಂದೆ ಹೋಗ್ಬೇಕು. ಲೈಫ್ ಲಾಂಗ್ ಕಲಿತಾನೆ ಇರಬೇಕು. ಇದಕ್ಕೆ ಎಂಡೇ ಇಲ್ಲ, never ending process learning. Next ಪಾಯಿಂಟ್ಗೆ ಬಂದ್ರೆ have patience, discipline and persistence. Patience ಇರಲೇಬೇಕು ಜೀವನದಲ್ಲಾದ್ರೂ ಸರಿ, ಮಾರ್ಕೆಟ್ ಅಲ್ಲಾದ್ರೂ ಸರಿ. ಪೇಷನ್ಸ್ ಇಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲಂತೂ ಗಳಿಸ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಇನ್ನು ಡಿಸಿಪ್ಲಿನ್ ತುಂಬಾನೇ ಇಂಪಾರ್ಟೆಂಟ್. ತುಂಬಾ ಜನ ಇದನ್ನ ಫಾಲೋ ಮಾಡೋದಿಲ್ಲ. ಖಂಡಿತ ಡಿಸಿಪ್ಲಿನ್ ಇರಲೇಬೇಕು. ಆಗ್ಲೇ ನೀವು ಲೈಫಲ್ಲಿ ಸಕ್ಸಸ್ ಆಗೋಕ್ಕೂ ಸಾಧ್ಯ ಆಗೋದು, ಜೊತೆಗೆ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗೋದು ಕೂಡ. ಇನ್ನು ಪರ್ಸಿಸ್ಟೆನ್ಸ್, ನಿರಂತರತೆ, ಈ ಮೂರು ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Patience, discipline, persistence. Patience ಇಲ್ಲ ಅಂತಂದ್ರೆ ನೀವು ಎಂತಹ ಟಾಪ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಹಣವನ್ನು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜೀವನದಲ್ಲೂ ಅಷ್ಟೇ ತಾಳ್ಮೆ ಬಹಳ ಮುಖ್ಯ ಆಗುತ್ತೆ, ಡಿಸಿಪ್ಲಿನ್ ಬಹಳ ಮುಖ್ಯ ಆಗುತ್ತೆ. ಡಿಸಿಪ್ಲಿನ್ ಇಲ್ಲ ಅಂದ್ರೆ ಖಂಡಿತ ಸಕ್ಸಸ್ ನ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಇವುಗಳನ್ನ ಅಳವಡಿಸಿಕೊಳ್ಳಿ ಜೀವನದಲ್ಲಿ. ನಂತರ be simple, hype is temporary. Yes, simple ಆಗಿರ್ಲಿಕ್ಕೆ ಪ್ರಿಫರ್ ಮಾಡಿ. ಯಾಕಂದ್ರೆ ಹೈಪ್ ಯಾವಾಗ್ಲೂ ಪರ್ಮನೆಂಟ್ ಆಗಿರೋದಿಲ್ಲ. ಯಾವ್ದೋ ಒಂದು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಇವಾಗ ಅಂತಂದ್ರೆ ಮುಂದೊಂದಿನ ಆ ಸೆಕ್ಟರ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹಾಗೆ ಲೈಫ್ ಅಲ್ಲೂ ಅಷ್ಟೇ, ಎಲ್ಲ ವಿಷಯಗಳು ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂದ ತಕ್ಷಣ ಹಿಂಗೆ ಲೈಫ್ ಲಾಂಗ್ ಇರುತ್ತೆ ಅಂತಲ್ಲ, ಯಾವಾಗ ಬೇಕಾದ್ರೂ ಬದಲಾಗ್ಬೋದು ಪರಿಸ್ಥಿತಿಗಳು. ಹಾಗಾಗಿ ಸಿಂಪಲ್ ಆಗಿರೋದಕ್ಕೆ ಪ್ರಯತ್ನ ಪಡೋದು ಬೆಟರ್ ಆಗುತ್ತೆ. Invest in many things, do not keep all eggs in one basket. ನಾವು ಯಾವ್ದೋ ಒಂದು ಸೆಕ್ಟರ್ ಅಥವಾ ಒಂದು ಸ್ಟಾಕ್ ಈ ರೀತಿಯಾಗಿ ಫೋಕಸ್ ಮಾಡೋದಲ್ಲ, ಮೆನಿ ಥಿಂಗ್ಸ್ ಬೇರೆ ಬೇರೆ ಕಡೆ ನಾವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಹಾಗೆ ಡೈವರ್ಸಿಫೈ ಕೂಡ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬಂದ್ರೆ ಟ್ರಸ್ಟ್ ಇನ್ ಕಾಂಪೌಂಡಿಂಗ್. ಕಾಂಪೌಂಡಿಂಗ್ ಅಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇಡ್ಲಿಲ್ಲ ಅಂದ್ರೆ ಏನೂ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಬೇಕು, ನಾನು ಏನ್ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಂಬಿಕೆ ಇರಬೇಕು. ಇನ್ನು ಮಾರ್ಕೆಟ್ ವಿಚಾರದಲ್ಲಿ ನೋಡೋದಾದ್ರೆ ಕಾಂಪೌಂಡಿಂಗ್ ತುಂಬಾ ಒಳ್ಳೆ ಬೆನಿಫಿಟ್ ಅನ್ನ ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಅದನ್ನ ನಾನು ಪದೇ ಪದೇ ಹೇಳಿದೀನಿ. ನಂಬಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ there are no short cuts to success. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸಕ್ಸಸ್ಗೆ ಯಾವುದೇ ಅಡ್ಡದಾರಿ ಇಲ್ಲ. ನಾವು ಆ ದಾರಿಯನ್ನ ಕ್ರಮಿಸ್ಬೇಕು. ಅದು ಎಷ್ಟು ದೂರ ಇದೆಯೋ ಗೊತ್ತಿಲ್ಲ, ಎಷ್ಟು ದಿನ ಬೇಕಾಗುತ್ತೋ ಗೊತ್ತಿಲ್ಲ. ಬಟ್ ನಾವು ಜೋರಾಗಿ ಹೋಗ್ತೀವೋ ನಿಧಾನಕ್ಕೆ ಹೋಗ್ತೀವೋ ಇಂಪಾರ್ಟೆಂಟ್ ಅಲ್ಲ, ನಾವು ಮಧ್ಯೆ ಸ್ಟಾಪ್ ಮಾಡಲ್ವಾ ಅದು ಇಂಪಾರ್ಟೆಂಟ್. ಸ್ಲೋ ಅಂಡ್ ಸ್ಟೆಡಿ ಪ್ರಯತ್ನ ಏನಿರುತ್ತೆ ಅಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ರಾತ್ರೋರಾತ್ರಿ ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಲಾಟ್ರಿ ಟಿಕೆಟ್ ಅಲ್ಲಿ ಮಾತ್ರ ಸಾಧ್ಯ. But most of the lottery tickets ಗೆದ್ದವರ ಪರಿಸ್ಥಿತಿಯನ್ನ ನೋಡಿ ಆರು ತಿಂಗಳು ವರ್ಷದಲ್ಲಿ ಅವ್ರ ಹತ್ರ ಒಂದ್ ರೂಪಾಯಿ ಇರೋದಿಲ್ಲ.
ಯಾಕಂದ್ರೆ ಅಷ್ಟು ದೊಡ್ಡ ಹಣವನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿನೇ ಇರೋದಿಲ್ಲ ಅವರಿಗೆ. ನೀವು ಯಾರನ್ನೇ ತಗೊಂಡ್ ನೋಡಿ, ಅದೇ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ಯಾರಿಗಾದ್ರೂ ಲಾಟ್ರಿ ಟಿಕೆಟ್ ಬರ್ಲಿ, ಅವರು ಚೆನ್ನಾಗಿ ಮ್ಯಾನೇಜ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಹಣವನ್ನ ಮ್ಯಾನೇಜ್ ಮಾಡುವಂತ ಶಕ್ತಿ ಅವ್ರಿಗಿರುತ್ತೆ. ಹಾಗೆ ನೀವು ಟ್ರೇಡಿಂಗ್ ಮಾಡಿ ರಾತ್ರೋರಾತ್ರಿ ಕೋಟ್ಯಾಂತರ ರೂಪಾಯಿ ಗಳಿಸೋದಕ್ಕಾಗೋದಿಲ್ಲ. ಯಾವತ್ತೋ ಒಂದಿನ ಯಾರಿಗೋ ಒಬ್ರಿಗೆ ಆಗ್ಬೋದು, ಬಟ್ ಎಲ್ರಿಗೂ ಅದು ಸಾಧ್ಯ ಇಲ್ಲ. ಹಾಗಾಗಿ ಶಾರ್ಟ್ ಕಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಶಾರ್ಟ್ ಕಟ್ ಇಂದ ನೀವು ಅಂದ್ಕೊಂಡಿದ್ದನ್ನ ಸಾಧಿಸೋಕ್ ಆಗೋದಿಲ್ಲ. ಇನ್ನು quality is more important than quantity. ಇದನ್ನ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ತುಂಬಾ ಜನ ಕಡಿಮೆ ಪ್ರೈಸ್ ಇರುವಂತ ಸ್ಟಾಕ್ ಗಳ ಬಗ್ಗೆ ಕೇಳ್ತಾರೆ, ಹಾಗೆಲ್ಲ ಕೂಡ ರಿಪೀಟ್ ಮಾಡ್ತೀನಿ ನಾನು. ಕ್ವಾಲಿಟಿ ಇಂಪಾರ್ಟೆಂಟ್, ಕ್ವಾಂಟಿಟಿ ಅಲ್ಲ ಅಂತ. ನೀವು ನೂರು ರೂಪಾಯಿ ಇರುವಂತ ಸ್ಟಾಕ್ ಅನ್ನ ನೂರು ಕ್ವಾಂಟಿಟಿ ಇಟ್ಕೊಳ್ಳೋದು ಒಂದೇ, ಹತ್ತು ಸಾವಿರ ರೂಪಾಯಿ ಇರುವಂತ ಸ್ಟಾಕ್ ಅನ್ನ ಒಂದು ಕ್ವಾಂಟಿಟಿ ಇಟ್ಕೊಳ್ಳೋದು ಒಂದೇ. ಕ್ವಾಲಿಟಿ ಚೆನ್ನಾಗಿದ್ರೆ ಆ ಕಂಪನಿ ಇವತ್ತು ಐದ್ ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಐವತ್ ಸಾವಿರ ಇರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಕ್ವಾಲಿಟಿನೇ ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮ ಹತ್ರ ಸಾವಿರ ಕ್ವಾಂಟಿಟಿ ಇದ್ರು ಅಷ್ಟೇ, ಲಕ್ಷ ಕ್ವಾಂಟಿಟಿ ಇದ್ರು ಅಷ್ಟೇ, ಯೂಸ್ಲೆಸ್. ಕ್ವಾಲಿಟಿ ಕಡೆ ಗಮನ ಕೊಡಿ, ಕ್ವಾಂಟಿಟಿ ಕಡೆ ಅಲ್ಲ. ಅದು ಮಾರ್ಕೆಟ್ ಅಲ್ಲಾದ್ರೂ ಸರಿ, ಲೈಫ್ ಅಲ್ಲಾದ್ರೂ ಸರಿ. ಹಾಗೆ knowledge is power, be up to date. ನಾನು ಯಾವಾಗ್ಲೂ ಹಲವು ವಿಷಯಗಳನ್ನ ಕವರ್ ಮಾಡ್ತಾ ಇರ್ತೀನಿ, ಅವಾಗ ಇದನ್ನ ರಿಪೀಟೆಡ್ ಆಗಿ ಹೇಳ್ತಾ ಇರ್ತೀನಿ. ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನ ತಿಳ್ಕೊಂಡಷ್ಟು ಮಾರ್ಕೆಟ್ ಅಲ್ಲಿ ಹೆಚ್ಚು ಸಂಪಾದನೆ ಮಾಡಬಹುದು ಅಂತ. ನಾಲೆಡ್ಜ್ is power, ಅದರಲ್ಲಿ ಡೌಟೇ ಇಲ್ಲ. ವಾರೆನ್ ಬಫೆಟ್ ಅವ್ರು ಹೇಳೋದು ಅಷ್ಟೇ, ನಿಮ್ಮ ಹಾಗೆ ಸಕ್ಸಸ್ ಆಗ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಪ್ರತಿದಿನ ಒಂದು ಸಾವಿರ ಪೇಜ್ಗಳನ್ನ ಓದಿ ಅಂತ. ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಓದ್ತಾ ಹೋದ್ರೆ ಖಂಡಿತ ನಾಲೆಡ್ಜ್ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಹೋಗುತ್ತೆ. ಅಟ್ the same time ನಿಮ್ಮ ವೆಲ್ತ್ ಕೂಡ ಬೆಳೀತಾ ಹೋಗುತ್ತೆ. ಯಾಕಂದ್ರೆ ವಿಷಯ ತಿಳ್ಕೊಂಡ್ರೆ ಯಾವ ಕಂಪನಿ ಏಳ್ಬೋದು, ಯಾವ ಕಂಪನಿ ಬೀಳ್ಬೋದು ಎಲ್ಲ ಗೊತ್ತಾಗುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ಯಾ, ಕಂಪನಿಯ ಒಳಗಡೆ ಫಂಡಮೆಂಟಲ್ಸ್ ಚೆನ್ನಾಗಿದ್ಯಾ, ಇವತ್ತಲ್ಲ ನಾಳೆ ಅಪ್ ಆಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಬೀಳ್ಬೋದು, ಬಟ್ ಅಪ್ ಆಗುತ್ತೆ. ಇಲ್ಲ ಬಿಸ್ನೆಸ್ ಚೆನ್ನಾಗಿಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಬಿದ್ದೇ ಬೀಳುತ್ತೆ. ಇವತ್ತು ಅಪ್ ಆಗ್ತಾ ಇದ್ರು ಕೂಡ ನಾಳೆ ಬೀಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾಲೆಡ್ಜ್ is power, ಅದನ್ನ ಬೆಳೆಸ್ಕೊಳ್ಳಿ, ಅಪ್ ಟು ಡೇಟ್ ಆಗಿರಿ. ಇದು ಲೈಫ್ಗೂ ಕೂಡ ಅಪ್ಲೈ ಆಗುತ್ತೆ. ನಂತರ surprises can come any day. ಇದು ಅಷ್ಟೇ, ಲೈಫ್ ತುಂಬಾ ಸರಳವಾಗಿ ಏನು ಇರೋದಿಲ್ಲ. ಹಾಗೆ ಸ್ಟಾಕ್ ಮಾರ್ಕೆಟ್ ಜರ್ನಿ ಕೂಡ ಸರ್ಪ್ರೈಸ್ ಯಾವಾಗ ಬೇಕಾದ್ರೂ ಬರ್ಬೋದು. ನಾವು ಹಲವಾರು ಕಂಪನಿಗಳನ್ನ ನೋಡ್ತಾ ಇರ್ತೀವಿ, ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದೆ ಅಂತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ. ಆದ್ರೆ ಮುಂದೊಂದಿನ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಏನೋ ಫ್ರಾಡ್ ಕೇಸಲ್ಲಿ ತಗಲಾಕೊಂಡಿದೆ ಅಂತ ಸುದ್ದಿ ಬರುತ್ತೆ, ಸರ್ಪ್ರೈಸ್ ಅಲ್ವಾ? ಅಥವಾ ಕಂಪನಿ ನಂಬರ್ಸ್ ಅನ್ನ ಇನ್ಫ್ಲೇಟ್ ಮಾಡಿ ತೋರಿಸಿದೆ ಅನ್ನುವಂತ ಸುದ್ದಿ ಬರುತ್ತೆ, ಸರ್ಪ್ರೈಸ್ ಅಲ್ವಾ? ಅಂತ ಸಂದರ್ಭದಲ್ಲಿ ಸ್ಟಾಕ್ ಕ್ರಾಶ್ ಆಗುತ್ತೆ. ಸರ್ಪ್ರೈಸ್ ಯಾವಾಗ ಬೇಕಾದ್ರೂ ಬರ್ಬೋದು. ಜೀವನದಲ್ಲೂ ಅಷ್ಟೇ, ಅದಕ್ಕೂ ಕೂಡ ನಾವು ಪ್ರಿಪೇರ್ ಆಗಿರಬೇಕಾಗತ್ತೆ. ಇನ್ನು have faith, ನಂಬಿಕೆ ಇರಬೇಕು. ಮಾರ್ಕೆಟ್ ಅಲ್ಲಿ ನಾನು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿದ್ರೆ ಹಣ ಗಳಿಸ್ತೀನಿ, ಗಳಿಸಬಹುದು ಅನ್ನೋ ನಂಬಿಕೆ ಇರಬೇಕು. ಹಾಗೆ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು ಅದನ್ನ ಫೇಸ್ ಮಾಡಿ ನಾನು ಗೆಲ್ತೀನಿ ಅನ್ನೋ ನಂಬಿಕೆ ಇರಬೇಕು. ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಬೇಕು, ನಮ್ಮ ಸ್ಟಡೀಸ್ ಮೇಲೆ ನಂಬಿಕೆ ಇರಬೇಕು, ನಮ್ಮ ತನದ ಮೇಲೆ ನಂಬಿಕೆ ಇರಬೇಕು. ಆಗ್ಲೇ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗೋದು.
ನಂತರ ಟರ್ನ್ ಅರೌಂಡ್ is possible. ಇದು ಅಷ್ಟೇ, ಎಂತಹ ವರ್ಸ್ಟ್ ಕಂಪನಿ ಅಂದ್ರೂ ಕೂಡ ಟರ್ನ್ ಅರೌಂಡ್ ಮಾಡಬಹುದು ಇವತ್ತಲ್ಲ ನಾಳೆ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಸ್ಲೋ ಅಂಡ್ ಸ್ಟಡಿ ಆಗಿ ಇನ್ಕ್ರೀಸ್ ಆಗ್ತಾ ಹೋದ್ರೆ ಟರ್ನ್ ಅರೌಂಡ್ ಪಾಸಿಬಲ್. ಹಾಗೆ ಲೈಫಲ್ಲೂ ಅಷ್ಟೇ, ನಾವು ಎಷ್ಟೇ ಫೇಲ್ಯೂರ್ ಆಗಿದ್ರು ಕೂಡ ಇವತ್ತಲ್ಲ ನಾಳೆ ಸಕ್ಸಸ್ ಆಗ್ಬೋದು. ನಮ್ಮ ಪ್ರಯತ್ನ ಚೆನ್ನಾಗಿದ್ರೆ, ನಾವು ಪ್ರಯತ್ನವನ್ನ ಬಿಡದೇ ಇದ್ರೆ ಖಂಡಿತ ಸಕ್ಸಸ್ ಆಗ್ಬೋದು, ಅದರಲ್ಲಿ ಡೌಟ್ ಇಲ್ಲ. ಟರ್ನ್ ಅರೌಂಡ್ ಎರಡು ಕಡೆ ಪಾಸಿಬಲ್ ಇರುತ್ತೆ, ಅದು ನಮಗೆ ಗೊತ್ತಿರಬೇಕು. ಇದಿಷ್ಟು ಪಾಯಿಂಟ್ಸ್ ಅನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲವೂ ಕೂಡ ಸ್ಟ್ರೈಟ್ ಆಗಿ ಮಾರುಕಟ್ಟೆಗೂ ಕೂಡ ಅಪ್ಲೈ ಆಗುತ್ತವೆ, ಅಟ್ the same time ನಮ್ಮ ಜೀವನಕ್ಕೂ ಕೂಡ ಅಪ್ಲೈ ಆಗುತ್ತೆ. ಹಾಗೆ ಸ್ಟಾಕ್ ಮಾರ್ಕೆಟ್ ಇಂದ ನಾವು ಕಲಿಯಬಹುದಾಗಿರುವಂತಹ ಜೀವನದ ಪಾಠಗಳು ಅಂತಾನೆ ಹೇಳ್ಬೋದು ಇವುಗಳನ್ನ, ಅಥವಾ ನಮ್ಮ ಜೀವನದಿಂದ ಕಲಿಯಬಹುದಾಗಿರುವಂತಹ ಮಾರುಕಟ್ಟೆ ಪಾಠಗಳು ಅಂತ ಬೇಕಿದ್ರು ಕರಿಬಹುದು. ಎರಡು ಕೂಡ ಎರಡು ಕಡೆ ತುಂಬಾ ಚೆನ್ನಾಗಿ ಅಪ್ಲೈ ಆಗುತ್ತೆ. ಸರಿ ಗೆಳೆಯರೆ, ಈ ಯೂನಿಕ್ ಟಾಪಿಕ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.